ಭಾರತಿ ವಿಷ್ಣುವರ್ಧನ್ ಭಾರತೀಯ ಚಲನಚಿತ್ರ ರಂಗದ ಪ್ರಖ್ಯಾತ ಬಹುಭಾಷಾ ಕಲಾವಿದೆ. ಇವರು ಜನಿಸಿದ್ದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಇವರು ಫೆಬ್ರವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕನ್ನಡ ಚಿತ್ರರಂಗದ ದಿಗ್ಗಜ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆ ಕಂಡ ಲವ್ ಇನ್ ಬೆಂಗಳೂರು ಭಾರತಿಯವರು ನಟಿಸಿದ ಪ್ರಥಮ ಚಿತ್ರ. ಆದರೆ ಬಿ ಆರ್ ಪಂತುಲು ನಿರ್ದೇಶನದ ದುಡ್ಡೇ ದೊಡ್ಡಪ್ಪ ಇವರ ಬಿಡುಗಡೆಗೊಂಡ ಮೊದಲನ ಚಿತ್ರ. ಹಿಂದಿ, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ ಈ ಐದು ಭಾಷೆಗಳಲ್ಲಿ ಇವರ ಚಿತ್ರಗಳು ಯಶಸ್ಸು ಕಂಡಿವೆ. ಕನ್ನಡದಲ್ಲಿ ರಾಜ್ಕುಮಾರ್, ಕಲ್ಯಾಣ್, ಉದಯ್ ಕುಮಾರ್, ವಿಷ್ಣುವರ್ಧನ್, ಅನಂತ್ನಾಗ್, ರಾಜೇಶ್. ಹಿಂದಿಯಲ್ಲಿ ದಿಲೀಪ್ ಕುಮಾರ್, ಮನೋಜ್ ಕುಮಾರ್, ವಿನೋದ್ ಖನ್ನಾ, ರಾಜೇಶ್ ರೋಷನ್, ಮೆಹಮೂದ್. ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರ ರಾವ್, ಎನ್ ಟಿ ಆರ್, ಕೃಷ್ಣ ಶೋಭನ್ ಬಾಬು, ಕೃಷ್ಣಂ ರಾಜು, ಕಾಂತರಾವ್. ತಮಿಳಿನಲ್ಲಿ M G R, Shivaji Ganesan, Gemini Ganesan, Muthurayan, Jaishankar, Ravichandran, A V M Rajan ಮುಂತಾದ ನಟರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಇವರ ನಟನೆಗೆ ವಿವಿಧ ಪ್ರಶಸ್ತಿಗಳು ಕೂಡ ದೊರಕಿವೆ. ಇಂಥ ಮಹಾನ್ ಕಲಾವಿದೆ ಭಾರತಿ ವಿಷ್ಣುವರ್ಧನ್ ಇವರಿಗೆ Reality Book of World Record ಕಡೆಯಿಂದ ವಿಶ್ವ ದಾಖಲೆ ನೀಡಿ ಗೌರವಿಸಲಾಯಿತು.
ಮತ್ತು ನಮ್ಮ ಅಪ್ಪಾಜಿಯವರು ಮಾತ್ರನೇ ಇತಿಹಾಸ ಪುಟಗಳಲ್ಲಿ ಚರಿತ್ರೆಯನ್ನು ಬರೆಯುವಂತಹ ಮಹಾನ್ ಚೇತನ ಅಂತ ಹೇಳಬೇಕು. ನಾನು ಮೊದಲನೇ ಸಾರಿ ಅವ್ರನ್ನ ಭೇಟಿ ಮಾಡಕ್ಕೆ ಹೋದಾಗ, ಅಮ್ಮ ನಿಮಗೆ ಗೊತ್ತಿದೆಯಾ ಇಲ್ವೋ, ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೀನಿ, ನಾನು ಅಡುಗೆ ಕೆಲಸ ಮಾಡ್ತಾ ಇದ್ದೆ. ಹಿಂದಿನ ರೋಡಲ್ಲಿ ರಾಮಚಂದ್ರ ಅಂತ ಇದ್ದು ನಿಮಗೆ ಗೊತ್ತಿರ್ಬೋದು, ಅವರೇ ಸತ್ಯನಾರಾಯಣ ಪ್ರಸಾದ ಮಾಡಕ್ಕೆ ಬರ್ತಾ ಇದ್ರು, ನಾನು ಅಲ್ಲಿ ಬರ್ತಾ ಇದ್ದೆ. ಅವತ್ತಿನಿಂದ ನಮ್ಮ ಅಪ್ಪ ನಮ್ಮ ಅಮ್ಮ ನೀವೇ ಅಂತ ನೋಡಿದ್ರು, ನಾನು ನಮ್ಮ ತಂದೆನ ನೋಡಿಲ್ಲ. ಅದಕ್ಕೆ ಸಾಹಸ ಅಂತಂದರೆ ನಮ್ಮ ಸಾಹಸಿಂಹ ಸಂಪತ್ ಕುಮಾರ್ ಅಪ್ಪಾಜಿಯವರು, ಅವ್ರನ್ನ ಪ್ರೇರೇಪಣೆ ಆಗೇನೆ ಇವತ್ತಿನವರೆಗೂ ಕರಾಟೆಯಲ್ಲೇ ಇದ್ದೀವಿ. ಏನಾದರೂ ಕೊಟ್ಟು ಹೋಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ ಈ ಅದ್ಭುತ ಮಹತ್ ಕಾರ್ಯದಲ್ಲಿ ಅಮ್ಮ ಒಪ್ಕೊಂಡಿದ್ದಕ್ಕೆ ನನ್ನ ತಾಯಿಗೆ ಭಾರತ ಮಾತೆಯ ಹೆಮ್ಮೆಯ ಪುತ್ರಿ ಭಾರತಿ ಅಮ್ಮನವರಿಗೆ ಭಾರತೀಯ ಕನ್ನಡಿಗನಿಂದ ವಿಶ್ವ ದಾಖಲೆಯ ಅರ್ಪಣೆ. ನಮ್ಮ ರಾಜ್ಯದ ನಮ್ಮ ದೇಶದ ಲಾಂಛನವನ್ನು ಕೊಟ್ಟು ಆ ಮಹಾತಾಯಿಗೆ ಇವರ ತ್ಯಾಗಕ್ಕೆ ಕೊನೆ ಇಲ್ಲ, ಇವರು ಮಾಡ ಮಾಡದೇ ಇರುವಂತಹ ಪಾತ್ರಗಳಿಲ್ಲ, ಇವರು ಮಾಡದಿರೋಂಥ ಸಹಾಯ ಇಲ್ಲ, ಯಾರಿಗೂ ಅದು ಗೊತ್ತಾಗೋದಿಲ್ಲ. ಅದಕ್ಕೆ ಇವತ್ತಿನ ದಿವಸ ನನ್ನ ತಾಯಿ ಹಾಗೂ ನನ್ನ ತಂದೆಗೆ ನಾವು ಅರ್ಪಿಸುತ್ತಿರುವ ಈ ವಿಶ್ವ ದಾಖಲೆ ಒಂದಲ್ಲ, Reality Book of World Record ಅಂತ ಒಂದಿರತ್ತೆ. ಅದರ ನಂತರ ಸೌ ಅಮೆರಿಕಾದಿಂದ ಅಪ್ಪಾಜಿಗೆ ಹಾಗೂ ಅಮ್ಮನಿಗೆ ಅಪ್ಪಾಜಿಗೆ ಹಾಗೂ ನನ್ನ ಭಾರತೀಯ ಅಮ್ಮನವರಿಗೆ ವಿಶ್ವ ದಾಖಲೆಯನ್ನು ನೀಡೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಅಮ್ಮ, ನಾವು ನಿಮಗೇನು ಕೊಡೋಕ್ಕೆ ಸಾಧ್ಯನೂ ಇಲ್ಲ, ಆ ಯೋಗ್ಯತೆಯೂ ಇಲ್ಲ. ಏನೋ ನಮ್ಮ ಅಪ್ಪಾಜಿನ ನಮ್ಮ ಅಮ್ಮಾಜಿನ ಇಡೀ ಪ್ರಪಂಚಾದ್ಯಂತ ತೋರಿಸ್ಬೇಕು ಅನ್ನೋ ಒಂದು ಮಹದಾಸೆಯಿಂದ ಸುಮಾರು ಹತ್ತು ವರ್ಷಗಳ ಕಾಲ ನಾನು ಪ್ರಯತ್ನ ಪಟ್ಟಿದ್ದೆ. ಅದನ್ನು ಸಾಕಾರ ಮಾಡಿದವರು ಸಾಮ್ರಾಟ್ ಕೃಷ್ಣರವರು. ನಾನು ಅವರಿಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ ಹಾಗೂ ಶರವಣ ಸರ್ ಅವರಿಗೆ ನಾನು ಚಿರಋಣಿ ಆಗಿರ್ತೀನಿ. ಹಾಗೆ ಇವಾಗ ತಾನೇ.